ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನೀವು ಎಲ್ಲಿಂದ ಬಂದಿದ್ದೀರಮ್ಮ?
ನಾವು ಮುನವಳ್ಳಿ.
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 ಮುನವಳ್ಳಿಯಲ್ಲಿ ಭಜನಾ ಮಂಡಳಿ ಇದೆ.
ಭಜನಾ ಮಂಡಳಿ.
ರಾಮದುರ್ಗ ತಾಲೂಕು.
ಭಜನಾ ಮಂಡಳಿ ಹೆಸರು?
ನಮ್ದು ಶಾರದಾ ಭಜನಾ ಮಂಡಳಿ.
ಹೌದು.
ಶಾರದಾ ಭಜನಾ ಮಂಡಳಿ.
ಮುನಿಪಲ್ಲೆ, ಮುನಿಪಲ್ಲೆ.
ಓಕೆ, ಈಗ ನೀವು ಈ ಒಂದು ಇದಕ್ಕೆ ಉಡುಪಿಗೆ ಯಾವ ಕಾರಣದಿಂದ ಬಂದಿದ್ದೀರಾ?
ವಿಜಯ ವಿಠಲದಾಸರದ ಆರಾಧನೆ ಸಮೇತ ನಾವು ಬಂದಿದ್ದೀವಿ.
ಆರಾಧನೆಗೆ ಬಂದಿದ್ದೀರಾ, ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದೀರಾ. ಇವತ್ತು ತಮ್ಮ ಕಾರ್ಯಕ್ರಮದಲ್ಲಿ ತಮ್ಮದು ಏನಾದ್ರು ಇದೆಯಾ ಇಲ್ಲಿ?
ಭಜನಾ ಮಂಡಳಿ ಹಾಡುಗಳು.
ಹಾಡುಗಳಿದೆ. ಹಾಡಿದೆನಾ? ಎಷ್ಟೊತ್ತಿಗಿದೆ ಅಮ್ಮ?
ಈಗ ಆಯ್ತು ರೀ ನಮ್ದು.
ಆಯ್ತಾ?
ಆಯ್ತು.
ಬೇಗ.
ಸುಪ್ರಭಾತ ಆಯ್ತು. ಸುಪ್ರಭಾತ ಆಯ್ತು.
ಈಗ ನೀವು ಒಂದು ಹಾಡು ಹೇಳ್ತೀರಾ ಅಲ್ವಾ? ಏನು ಕೃಷ್ಣನ ಒಂದು ಸಂದೇಶ ಏನು ಹೇಳಲಿಕ್ಕಾಗತ್ತಾ?
ಆನಂದವಾಗಿ.
ಆನಂದ ಆಯ್ತು. ಆನಂದ. ಕೃಷ್ಣನ ಸಂದೇಶ ಎದರಲ್ಲಿ ಕೊಟ್ಟಿದ್ದಾನೆ? ಭಗವದ್ಗೀತೆಯಲ್ಲಿ ಕೊಟ್ಟಿದ್ದಾನೆ ಅಲ್ವಾ? ಭಗವದ್ಗೀತೆಯಲ್ಲಿ ಸಂದೇಶವನ್ನು ಕೊಟ್ಟಿದ್ದಾನೆ. ಎಲ್ಲರೂ ಏನಂದ್ರೆ ಹರಿಭಜನೆ ಮಾಡೋ ನಿರಂತರ ಪರಗತಿ ಇದು ನಿರ್ಧಾರ ನೋಡು ಅಂತ ಹೇಳಿದ್ರು. ನೀವೆಲ್ಲ ಭಜನೆ ಮಾಡ್ಕೊಂಡಿದ್ದೀರಾ, ಮುನವಳ್ಳಿಯಿಂದ ಬಂದಿದ್ದೀರಾ, ತಾವು ಬಂದಿದ್ದು ತುಂಬ ಸಂತೋಷ ಆಯಿತು. ತಮಗೆಲ್ಲ ನಮಸ್ಕಾರಗಳು.
ಒಂದು ನಿಮಿಷಮ್ಮ.
ಒಂದೇ ನಿಮಿಷ.
ಶಾರದಾ ಭಜನಾ.
ನಿಮ್ಮ ಭಜನಾ ಮಂಡಳಿ ಹೆಸರು ಶಾರದಾ ಭಜನಾ ಮಂಡಳಿ. ನಿಮ್ಮ ಹೆಸರು?
ರಾಧಾ ಕುಲಕರ್ಣಿ.
ನಿಮ್ಮ ಹೆಸರು?
ಅಂಬಿಕಾ ಸೌಮ್ಯ ಕೋಟೆ ಅಧ್ಯಕ್ಷರು.
ಪದ್ಮಾ ಗೋಸಾವಿ.
ನೀವೇ ಅಧ್ಯಕ್ಷರು.
ಗೀತಾ ಬೊಮ್ಮೆಗಟ್ಟಿ.
ಲಕ್ಷ್ಮಿ.
ಸುರೇಶ ರೆಡ್ಡಿ. ರತ್ನಮಾಲ. ರತ್ನಮಾಲ.
ರತ್ನಮಾಲ. ಯಾಕೆ ಹಿಂಗೆ ಹಚ್ಕೋತೀರಾ? ಓಕೆ, ಎಲ್ಲರೂ ಏನಂದ್ರೆ ಒಂದು ದಾಸರ ಪದವನ್ನ ಬಹಳ ಚೆನ್ನಾಗಿ ಹೇಳಿದ್ರಿ. ಎಲ್ಲರ ಅಮ್ಮನಲ್ಲವೇ, ಅದಕ್ಕೆ ಅವರ ಅನುಗ್ರಹ ಯಾವಾಗಲೂ ಬಹಳ ಮುಖ್ಯ. ನೀವೆಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ನಮ್ಮ ಜೊತೆಗೂ ನಮ್ಮ ವಿದ್ಯಾಲಯ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ವಂದನೆಗಳು.
ಧನ್ಯವಾದ.
ಧನ್ಯವಾದಗಳು.
ಕಂಡೇನ ಗೋವಿಂದನ, ಗೋವಿಂದನ ಕಂಡೇನ ಗೋವಿಂದನ, ಗೋವಿಂದನ ಕಂಡೇನ ಗೋವಿಂದನ, ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ, ಪುಂಡರೀಕಾಕ್ಷ ಪಾಂಡವ ಪಕ್ಷ ಕೃಷ್ಣನ, ಕಂಡೇನ ಗೋವಿಂದನ, ಗೋವಿಂದನ ಕಂಡೇನ ಗೋವಿಂದನ, ಗೋವಿಂದನ ಕಂಡೇನ ಗೋವಿಂದನ. ಮಾಧವ ಮಧುಸೂದನ ತ್ರಿವಿಕ್ರಮ ಯಾದವ ಕುಲವಂದನ, ಮಾಧವ ಮಧುಸೂದನ ತ್ರಿವಿಕ್ರಮ ಯಾದವ ವಂದನ ವೇದಾಂತ ವೇದನ ಇಂದಿರ ರಮಣನ, ವೇದಾಂತ ವೇದನ ಇಂದಿರ ರಮಣನ, ಆದಿಪುರುಷ ಪ್ರಹ್ಲಾದ ವರದನ ಕಂಡೇನ ಗೋವಿಂದನ, ಗೋವಿಂದನ ಕಂಡೇನ ಗೋವಿಂದನ, ಗೋವಿಂದನ ಕಂಡೇನ ಗೋವಿಂದನ.
ಹರೇ ಶ್ರೀನಿವಾಸ. ಎಲ್ರಿಗೂ ಉಡುಪಿ ಕೃಷ್ಣನ ದರ್ಶನ ಆಯ್ತಾ? ನಾ ಧನ್ಯನಾದೆ ಎಂದು ಅಲ್ವಾ? ಆಯ್ತು, ದರ್ಶನ ಆಯ್ತು.